ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಯಜಮಾನ ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ನೋಡೋದಾದರೆ ತಾತ ಝಾನ್ಸಿ ಜೊತೆ ಮಾತಾಡ್ತಾ ಕೂತಿರ್ತಾರೆ. ಝಾನ್ಸಿ ಮಾಡಿದ್ದು ತಪ್ಪಲ್ಲ, ಅವಳು ಕರೆಕ್ಟಾಗಿ ಮಾಡಿದಾಳೆ ಅಂತ ರಾಯ್ ತಾತನಿಗೆ ಮನವರಿಕೆ ಮಾಡಿರ್ತಾನೆ. ಆಗ ತಾತನಿಗೆಲ್ಲ ಅರ್ಥ ಆಗಿ ಝಾನ್ಸಿ ಹತ್ರ ಮಾತಾಡೋಕೆ ಅಂತ ಝಾನ್ಸಿ ರೂಮ್ಗೆ ತಾತ ಬಂದಿರ್ತಾನೆ. ಆಗ ತಾತ, ಅಲ್ಲಮ್ಮ ನೀನು ಮಾಡಿದ್ದು ತಪ್ಪು ಅಂತ ಯಾರು ಹೇಳಿದರು? ನೀನು ಹೋಗಿರೋ ರೂಟ್ ತಪ್ಪು ಅಷ್ಟೇ. ನಾನು ಅನ್ಕೊಂಡಿದ್ದ ಥರನೇ ನೀನು ಬದಲಾಗಿದೆಯಲ್ವಾ, ನಂಗೆ ತುಂಬಾ ಖುಷಿ ಇದೆಯಮ್ಮ ಅಂತ ಹೇಳ್ತಾ, ಈಗೇನಮ್ಮ ಮುಂದಿನ ದಾರಿ ನಿಂದೇನು ಅಂತ ಕೇಳಿದಾಗ, ಹಾಗಾದರೆ ತಾತ ನೀನು ನನ್ನ ಕ್ಷಮಿಸಿದೀಯಾ? ನೀನು ಒಪ್ಪಿಗೆ ಕೊಟ್ಟರೆ ಸಾಕು ನನಗೆ, ಈಗಲೇ ನಾನು ರಾಘು ಜೊತೆ ಹೋಗಿ ಅದೇ ಮನೇಲಿ ಬಾಳಿ ಬದುಕ್ತೀನಿ ಅಂತ ಹೇಳಿದಾಗ, ಏನಮ್ಮ ನೀನು ಈ ಥರ ಹೇಳ್ತಾ ಇದೀಯಾ? ಆದರೆ ಆ ಮನೇಲಿ ನಿನ್ನ ಯಾರೂ ಇಷ್ಟನೇ ಪಡಲ್ಲ, ಅಂಥ ಮನೇಲಿ ಹೋಗಿ ಹೇಗಮ್ಮ ಇರ್ತೀಯಾ ಅಂತ ಕೇಳಿದಾಗ, ಇಲ್ಲ ತಾತ, ಎಷ್ಟೇ ಕಷ್ಟ ಬಂದರೂ ನಾನು ಅದನ್ನು ತಡ್ಕೊಂಡು ರಾಘು ಜೊತೆನೇ ಬಾಳಿ ಬದುಕ್ತೀನಿ. ಇವತ್ತು ನಿಮ್ಮ ಮುಂದೆ ಆ ಜನ ಎಲ್ಲ ನಾನು ಅಷ್ಟೊಂದೆಲ್ಲ ಕೆಟ್ಟದಾಗಿ ಮಾತಾಡಿದ್ರಲ್ಲ, ನೆಕ್ಸ್ಟ್ ಸಾರಿ ಬರುವಾಗ ಅವರೇ ನನ್ನ ಪ್ರೀತಿಯಿಂದ ಮಾತಾಡೋ ಥರ ಮಾಡ್ತೀನಿ ತಾತ, ಅದನ್ನು ನೀವು ನೋಡ್ತೀರಾ ಅಂತ ಹೇಳಿದಾಗ ತಾತನಿಗೆ ತುಂಬಾ ಖುಷಿಯಾಗುತ್ತೆ. ಸರಿನಮ್ಮ ನಿನ್ನಿಷ್ಟ ಅಂತ ತಾತ ಹೇಳ್ತಾನೆ. ಈ ಕಡೆ ಮನೆಯಲ್ಲಿ ಎಲ್ಲರೂ ರಾಘುನ ಕರೆದು ಡಿವೋರ್ಸ್ ಬಗ್ಗೆ ಮಾತಾಡ್ತಾ ಇರ್ತಾರೆ. ಆಗ ರಾಘು, ಅಲ್ಲ ಇವಾಗಲೇ ಕೊಡಬೇಕು ಅನ್ನೋದೇನಿದೆ, ಸ್ವಲ್ಪ ಟೈಮ್ ಕೊಡಿ, ಪಾಪ ಇವತ್ತಾದರೆ ಅವ್ರಿಗೆ ಅಷ್ಟೊಂದು ನೋವು ಮಾಡಿ ಕಳಿಸಿದ್ದೀರಾ, ಅಂಥದ್ರಲ್ಲಿ ಇದೊಂದು ನೋವು ಕೊಡೋದು ಬೇಡ ಅಂತ ಹೇಳಿದಾಗ ಪಲ್ಲವಿ, ಯಾಕಣ್ಣ ಕೊಡಬಾರ್ದು, ಅವರೇ ನಮ್ಮ ಬಂಧು ಬಳಗನ, ಈಗಾಗಲೇ ಒಂದು ಏಟ್ನ ಕೊಟ್ಟಿದ್ದೀವಲ್ಲ, ಅದರಲ್ಲೇ ಇದೊಂದು ಏಟು, ಏನೂ ಆಗಲ್ಲ, ನೀನೇನು ತಲೆ ಕೆಡ್ಸ್ಕೊಬೇಡ, ನಾವು ಹೇಳಿದ್ದಕ್ಕಷ್ಟೇ ಹೂವನ್ನು ಸಾಕು ಅಂತ ಹೇಳಿದಾಗ ಪಾಪ ರಾಘುಗೆ ಏನು ಮಾಡೋಕ್ಕಾಗದೆ ಸುಮ್ಮನೆ ನಿಂತ್ಕೋತಾನೆ. ಆಗ ದೊಡ್ಡಪ್ಪ, ಯಾಕಪ್ಪ ಬೇಡ ಅದು ಇದು ಅಂತ ಹೇಳ್ತಾ ಇದೀಯಾ, ಯಾಕೆ ಏನಾಯಿತು? ಇದೇ ಒಳ್ಳೆ ಸಮಯ, ಇವಾಗೆ ಅವಳಿಗೆ ಡಿವೋರ್ಸ್ ಕೊಟ್ಬಿಟ್ರೆ ಯಾವ ಚಿಂತೆನೂ ಇರಲ್ಲ, ಆಮೇಲೆ ನಿನ್ನ ಮದುವೆನ ಸಲೀಸಾಗಿ ಮಾಡಿ ಮುಗಿಸ್ಬಿಡ್ಬೋದು ಅಂತ ಹೇಳಿದಾಗ ರಾಘು, ಏನಾದರೂ ಮಾಡ್ಕೊಳ್ಳಿ ಅಂತ ಬೇಜಾರಲ್ಲಿ ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಈ ಕಡೆ ತುಳಸಿ ಮತ್ತು ನಾಗಾರ್ಜುನ್ ಮಗನ ಕರ್ಕೊಂಡು ಹೊರಗಡೆ ವೇಟ್ ಮಾಡ್ತಾ ಇರ್ತಾರೆ. ಆಗ ನಾಗಾರ್ಜುನ್, ತುಳಸಿ ಏನು ನಡೀತಾ ಇರ್ಬೋದು ಒಳಗಡೆ, ನೀನು ಅನ್ಕೊಂಡಿದ್ದ ಥರನೇ ನಡೀತಾ ಇದೀಯಾ? ನನಗೇನೋ ಡೌಟ್ ಬರ್ತಾ ಇದೆ, ಎಲ್ಲಿ ನಿಮ್ಮಪ್ಪ ಝಾನ್ಸಿನ ಗಂಡನ ಮನೆ ಕಳಿಸ್ಬಿಡ್ತಾರೋ ಏನೋ ಅಂತ ನನಗನ್ನಿಸ್ತಾ ಇದೆ ಅಂತ ಹೇಳಿದಾಗ, ಹೇ ನಾಗಾರ್ಜುನ್ ಏನು ಯೋಚನೆ ಮಾಡ್ತೀಯಾ, ಬರೀ ಇದೇ ಥರ ಯೋಚನೆ ಮಾಡ್ತೀಯಲ್ಲ, ಅಟ್ಲೀಸ್ಟ್ ಕಾಮನ್ ಸೆನ್ಸ್ ಆದರೂ ಇದೆಯಾ ನಿನಗೆ? ನಿನ್ನ ಸಂಬಂಧ ಅಂತೂ ನಂಗೆ ಸಾಕಾಗೋಗಿದೆ ಅಂತ ಹೇಳ್ತಾ ಇರುವಾಗ, ನೋಡ್ತಾ ಇರು ಈಗ ಅಪ್ಪ ಬಂದು, ಬಾರಪ್ಪ ಪ್ರಣವ್, ಇನ್ನು ಮುಂದೆ ಝಾನ್ಸಿ ಜವಾಬ್ದಾರಿ ಎಲ್ಲ ನಿಂದೆ, ಅವಳನ್ನ ನೀನೇ ನೋಡ್ಕೋಬೇಕು, ನೀನೇ ಮದುವೆ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಅದನ್ನು ನಾನು ಈ ಕಣ್ಣಿಂದನೇ ನೋಡ್ತೀನಿ ಅಂತ ತುಳಸಿ ಹೇಳ್ತಾ ಇರುವಾಗ ಅಪ್ಪ ಒಳಗಡೆಯಿಂದ ಝಾನ್ಸಿನ ಕರ್ಕೊಂಡು ಬರ್ತಾರೆ. ಅವರಿಬ್ಬರನ್ನ ನೋಡಿ ತುಳಸಿಗೆ ತುಂಬಾನೇ ಖುಷಿಯಾಗತ್ತೆ. ಇನ್ನೇನು ಅಪ್ಪ ಪ್ರಣವ್ನ ಕರೆದೇ ಬಿಡ್ತಾರೆ, ಹೇಳೇ ಬಿಡ್ತಾರೆ ಅಂತ ತುಂಬಾನೇ ಖುಷಿಯಲ್ಲಿ ನಿಂತ್ಕೋತಾಳೆ. ಆಗ ತಾತ, ಪ್ರಣವ್ ಬಾರಪ್ಪ ಇಲ್ಲಿ ಅಂತ ಕರೀತಾರೆ. ಆಗ ಪ್ರಣವ್ಗೆ ಮತ್ತು ತುಳಸಿಗೆ ರೊಟ್ಟಿ ಜಾರಿ ತುಪ್ಪಕ್ಕೆ ಬಿತ್ತು ಅನ್ನೋ ಥರ ಫುಲ್ ಖುಷಿಯಿಂದ ಇನ್ನೇನು ಮದುವೆ ಮಾಡ್ಕೊಂಡ್ಬಿಡು ಅಂತ ಹೇಳೇ ಬಿಡ್ತಾನೆ ನಮ್ಮಪ್ಪ ಅಂತ ತುಳಸಿ, ಹೋಗಪ್ಪ ಪ್ರಣವ್ ಹೋಗು, ನಿಮ್ಮ ತಾತ ಕರಿತಾ ಇದ್ದಾರೆ ಅಂತ ಹೇಳಿದಾಗ, ಹೇಳಿ ತಾತ ನನ್ನಿಂದ ಏನಾಗಬೇಕು ಅಂತ ಪ್ರಣವ್ ಕೇಳ್ತಾನೆ. ಅದು ಏನಿಲ್ಲಪ್ಪ, ನೀನು ಝಾನ್ಸಿನಾ ಅಂತ ಹೇಳಿದಾಗ, ಓ ಇನ್ನೇನು ಮದುವೆ ಮಾಡ್ಕೊ ಅಂತ ಹೇಳ್ತಾನೆ ಅನ್ನೋ ಅಷ್ಟರಲ್ಲಿ ಹೋಗಿ ಅವಳ ಗಂಡನ ಮನೆಗೆ ಬಿಟ್ಟು ಬಾರಪ್ಪ ಅಂತ ತಾತ ಹೇಳೇ ಬಿಡ್ತಾನೆ. ಈ ಮಾತನ್ನ ಕೇಳಿ ಪ್ರಣವ್ಗೆ ಮತ್ತು ತುಳಸಿಗೆ ಗರ ಬಡ್ದಿರೋ ಥರ ಆಗಿ ನಿಂತ್ಕೊಂಡ್ಬಿಡ್ತಾರೆ. ಆಗ ತುಳಸಿ ಕಣ್ಣಲ್ಲಿ ನೀರಂತರೂ ಹರಿತಾ ಇರತ್ತೆ. ಏನಪ್ಪ ಇದು ಎಲ್ಲ ಪ್ಲ್ಯಾನು ಉಲ್ಟಾ ಹೊಡೆದ್ಬಿಡ್ತಲ್ಲ, ನಾವೇನೋ ಅನ್ಕೊಂಡ್ರೆ ಇದೇನೋ ಆಗ್ಬಿಡ್ತಲ್ಲ ಅಂತ ತುಳಸಿ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾಳೆ. ಈ ಕಡೆ ರಾಘು ತರುಣ್ ಜೊತೆ ಮಾತಾಡ್ತಾ ನಿಂತ್ಕೊಂಡಿರ್ತಾನೆ. ಡಿವೋರ್ಸ್ ಬಗ್ಗೆ ತರುಣ್ ಮುಂದೆ ಎಲ್ಲ ವಿಷಯನೂ ರಾಘು ಹೇಳಿರ್ತಾನೆ. ಆಗ ತರುಣ, ಲೋ ಮಗ ಯೋಚನೆ ಮಾಡು, ಯಾಕೋ ನಿನ್ನ ಜೀವನನ ಹಾಳು ಮಾಡ್ಕೋತೀಯ, ಪಾಪ ಝಾನ್ಸಿ ಡಿವೋರ್ಸ್ ಕೊಡಬೇಡವೋ ಅಂತ ಹೇಳಿದಾಗ, ನಾನೇನು ಮಾಡಲಿ ತರುಣ, ನಾನು ನಮ್ಮ ಮನೆಯಲ್ಲಿ ಒಂಥರ ಸೂತ್ರದ ಗೊಂಬೆ ಥರ ಆಗ್ಬಿಟ್ಟಿದ್ದೀನಿ. ನನ್ನ ನಮ್ಮ ಮನೆಯವರೇ ನಡೆಸ್ತಾ ಇದ್ದಾರೆ, ಅವ್ರು ಯಾವ ಥರ ನಡೆಸ್ತಾ ಇದ್ದಾರೋ ಅದೇ ಥರ ನಾನು ನಡಿಬೇಕು ಅಷ್ಟೇ. ನನ್ನ ಜೀವನದಲ್ಲಿ ನಾನು ಅಂದ್ಕೊಂಡಿರೋದು ಏನಿಲ್ಲ ಕಣೋ, ನನ್ನ ಪಾಲಿಗೆ ಸಿಕ್ಕಿರೋದು ಬರೀ ನೋವು ಕಷ್ಟ ಇಷ್ಟೇ ಕಣೋ. ನಾನು ಇಷ್ಟಪಟ್ಟಿದ್ದು ನನಗೇನೂ ಸಿಗಲ್ಲ, ನಾನು ಇಷ್ಟಪಡೋದ್ರಲ್ಲಿ ಅರ್ಥನೇ ಇಲ್ಲ. ಅಂಥದ್ರಲ್ಲಿ ಝಾನ್ಸಿ ಮೇಡಮ್ ಅವ್ರನ್ನ ನಾನು ಇಲ್ಲೇ ಇರಬೇಕು ಅಂತ ಬಯಸೋದು ನನ್ನ ತಪ್ಪೇ ಕಣೋ, ಅದು ಯಾವತ್ತಿದ್ರೂ ಆಗಲ್ಲ. ಅದರಲ್ಲೂ ಝಾನ್ಸಿ ಮೇಡಮ್ ಎಷ್ಟೊಂದು ಬದಲಾಗಿದ್ರು ನನಗೋಸ್ಕರ, ಅಷ್ಟೆಲ್ಲ ಕಷ್ಟಪಟ್ಟು ಈ ಮನೇಲಿದ್ದರು ಕೂಡ ನಮ್ಮ ಮನೇಲಿ ಯಾರೂ ಅವ್ರ ಪ್ರೀತಿನ ಅರ್ಥನೇ ಮಾಡ್ಕೊಲಿಲ್ಲ. ಅಷ್ಟೆಲ್ಲ ಅವಮಾನ ಆಗಿ ಹೋಗಿರೋ ಅವರು ಮತ್ತೆ ಯಾವತ್ತೂ ಈ ಮನೆಗೆ ವಾಪಸ್ ಬರಲ್ಲ ಅಂತ ಹೇಳ್ತಾ ಇರುವಾಗ ದೊಡ್ಡಪ್ಪ ಹೊರಗಡೆ ಬಂದು, ರಾಘು ರಾಘು ಬಾರೋ, ಲಾಯರು ಬರ್ತೀನಿ ಅಂತ ಹೇಳಿದ್ದಾರೆ ಬಾ ಅಂತ ಹೇಳಿದಾಗ, ಸರಿ ಆಯಿತು ದೊಡ್ಡಪ್ಪ ಅಂತ ರಾಘು ಹೇಳ್ತಾನೆ. ಆಗ ತರುಣ, ಲೋ ಮಗ ಬೇಡ ಕಣೋ ಬೇಡ ಕಣೋ ಅಂತ ಹೇಳಿದಾಗ, ಆಗದೆ ಇರೋ ಬಗ್ಗೆ ಸುಮ್ಮನೆ ಯೋಚನೆ ಮಾಡೋದು ತಪ್ಪು ಕಣೋ ಅಂತ ಅಲ್ಲಿಂದ ಹೊರಟೋಗ್ತಾನೆ ರಾಘು. ಈ ಕಡೆ ಝಾನ್ಸಿ ಮದುಮಗಳ ಥರ ರೆಡಿಯಾಗಿ ಕೈಯಲ್ಲಿ ಸೇರನ್ನ ಹಿಡ್ಕೊಂಡು ಬರ್ತಾಳೆ. ತಾತ ಮತ್ತು ಎಲ್ಲರೂ ಹಾಲಲ್ಲಿ ಟೀ ಕುಡಿತಾ ಕೂತಿರ್ತಾರೆ. ಆಗ ಝಾನ್ಸಿ ಈ ಗೆಟಪ್ನ ನೋಡಿ ಎಲ್ಲರೂ ಶಾಕ್ ಆಗ್ತಾರೆ. ಆದರೆ ಪಾಪ ನಮ್ಮ ಡ್ರಾಮಾ ಕ್ವೀನ್ ತುಳಸಿಗೆ ಕಣ್ಣಲ್ಲಿ ನೀರು ಬರ್ತಾನೆ ಇರುತ್ತೆ. ಪಾಪ ಅವಳ ಪ್ಲ್ಯಾನ್ ಎಲ್ಲ ಉಲ್ಟಾ ಹೊಡೆದಿರುತ್ತಲ್ಲ, ಆಗ ಝಾನ್ಸಿನ ನೋಡಿ, ಏನಮ್ಮ ಇದು, ಏನೇನು ಅವತಾರ ಅಂತ ತಾತ ಕೇಳ್ತಾನೆ. ಇಲ್ಲ ತಾತ, ಇಷ್ಟು ದಿನ ಬೇರೆ ಅರ್ಥ, ಇನ್ಮೇಲೆ ಬೇರೆನೇ ಅರ್ಥ. ನೀವು ಒಪ್ಪಿರೋ ಮದುಮಗಳ ಥರಾನೇ ಆ ಮನೆಗೆ ಹೋಗಿ ಎಂಟ್ರಿ ಕೊಡ್ತೀನಿ, ಅದಕ್ಕೆ ಈ ಥರ ಗೆಟಪ್ ಎಲ್ಲ ಬೇಕೇ ಬೇಕಲ್ವಾ ಅಂತ ಹೇಳಿದಾಗ, ಸರಿನಮ್ಮ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆಯಾ, ಒಳ್ಳೆ ಗೊಂಬೆ ಥರ ಕಾಣಿಸ್ತಾ ಇದೆಯಾ ಅಂತ ಹೇಳಿದಾಗ ಎಲ್ಲರೂ ಮನೇಲಿ ಖುಷಿ ಪಡ್ತಾರೆ. ಈ ಕಡೆ ಮನೇಲಿ ದೊಡ್ಡಪ್ಪ ಪ್ರಕಾಶನಿಗೆ ಫೋನ್ ಮಾಡಿ ಲಾಯರ್ನ ಕರ್ಕೊಂಬ ಅಂತ ಹೇಳಿರ್ತಾನೆ. ಆಗ ಲಾಯರ್ನ ಕರ್ಕೊಂಡು ಪ್ರಕಾಶ ಮನೆಗೆ ಬರ್ತಾನೆ. ಆಗ ಪ್ರಕಾಶ ಬಂದು, ಆ ಝಾನ್ಸಿ ಮೇಡಮ್ ಅವರು ಮನೇಲಿ ಇಲ್ಲಲ್ಲ, ಅವತ್ತು ಹೊಡೆದಿರೋ ಏಟು ನನಗಿನ್ನ ನೆನಪಿದೆ, ಹೇಳಿ ನಿಜವಾಗ್ಲೂ ಅವ್ರು ಇದಾರೋ ಇಲ್ವೋ ಅಂತ ಕೇಳಿದಾಗ, ಇಲ್ಲಪ್ಪ ಅವ್ರು ಹೊರಟೋಗಿದ್ದಾರೆ ಅಂತ ದೊಡ್ಡಪ್ಪ ಹೇಳ್ತಾನೆ. ಯಾವುದಕ್ಕೂ ನಾನು ಒಂದ್ಸಾರಿ ಚೆಕ್ ಮಾಡಿಬಿಡ್ತೀನಿ ಅಂತ ಆ ಕಡೆ ಈ ಕಡೆ ಎಲ್ಲ ರೂಮ್ನು ಚೆಕ್ ಮಾಡಿ ಪ್ರಕಾಶ ಬಂದು ನಿಂತು, ಸರಿ ಸರಿ ಅವರಿಲ್ಲ, ಇನ್ನು ಮುಂದೆ ಮಾತಾಡಿ, ಯಾಕಂದರೆ ಅವರು ಹೊಡೆದಿರೋ ಏಟು ಇನ್ನೂ ನಂಗೆ ನೆನಪಿದೆ ಅಂತ ಹೇಳ್ತಾ ಇರುವಾಗ ಝಾನ್ಸಿ ಈ ಕಡೆ ಆಟೋದಲ್ಲಿ ಬರ್ತಾ ಇರ್ತಾಳೆ. ಝಾನ್ಸಿ ಗೆಟಪ್ ಅಂತ ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆಗ ಲಾಯರು, ಅಲ್ಲಮ್ಮ ಡಿವೋರ್ಸ್ ಕೊಡಿಸ್ತಾ ಇದ್ದೀರಾ ನಿಜ, ಅದರ ಕಾರಣ ಏನು, ಅವಳನ್ನ ಯಾಕೆ ಬೇಡ ಅಂತ ಇದ್ದೀರಾ ಅಂತ ಕೇಳಿದಾಗ, ಅವಳು ನಮ್ಮನ್ನು ತಕ್ಕ ಸೊಸೆ ಅಲ್ಲ, ನಮ್ಮ ಆಚಾರ ವಿಚಾರ ಅವಳಿಗೆ ಏನೂ ಗೊತ್ತಿಲ್ಲ, ಅದರಲ್ಲೂ ಅವಳು ಬಲವಂತವಾಗಿ ಮದುವೆ ಆಗಿದ್ದಾಳೆ, ಅವಳಂದ್ರೆ ನಮಗೆ ಇಷ್ಟ ಇಲ್ಲ, ನಮ್ಮ ಅಣ್ಣನಿಗೂ ಇಷ್ಟ ಇಲ್ಲ, ಅದಕ್ಕೆ ಹೇಗಾದರೂ ಮಾಡಿ ಡಿವೋರ್ಸ್ನ ಕೊಡಿಸ್ಬಿಡಿ ಅಂತ ಹೇಳಿದಾಗ, ಸರಿ ಸರಿ ಆಯಿತು ಡಿವೋರ್ಸ್ ಕೊಡಿಸ್ತೀನಿ, ಇದಕ್ಕೊಂದು ಸೈನ್ ಮಾಡಪ್ಪ, ಸೈನ್ ಮಾಡಿದರೆ ಉಳಿದಿದ್ದೆಲ್ಲ ಕೆಲಸ ನಾನೇ ನೋಡ್ಕೋತೀನಿ ಅಂತ ಲಾಯರ್ ಹೇಳ್ತಾರೆ. ಪಾಪ ಆಗ ರಾಘುಗೆ ಸೈನ್ ಮಾಡೋಕ್ಕೆ ಮನಸ್ಸೇ ಇರಲ್ಲ, ಏನು ಮಾಡಲಿ ಮಾಡ್ಲೋ ಬೇಡೋ ಅಂತ ಯೋಚನೆ ಮಾಡ್ತಾ ನಿಂತ್ಕೊಂಡ್ಬಿಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.